ಒಂದು ಸೈಟ್ನ ಪರ್ಚೇಸ್ ಮಾಡೋಕ್ಕೆ ಹೋಗ್ತಾ ಇರೋರು, ಪರ್ಚೇಸ್ ಮಾಡಿ ವಾಸವಾಗಿರೋರ್ಗು ಈ ಇನ್ಫಾರ್ಮೇಷನು ತುಂಬ ಇಂಪಾರ್ಟೆಂಟು. ಅವಾಗವಾಗ ಅಟ್ಲೀಸ್ಟ್ ವರ್ಷಕ್ಕೆ ಒಂದ್ಸತಿ ಆದರೂ ಹಿಂದಿನ ವಿಡಿಯೋಲಿ ಒಂದು ಮಾಹಿತಿ ತಿಳಿಸ್ಕೊಟ್ಟಿದ್ದೆ. ಒಂದು ಸೈಟ್ನ ನೀವು ತೊಗೊಂಡಿರ್ತೀರ, ಆ ಸೈಟಿನ ಒರಿಜಿನಲ್ ಮಾಲೀಕರು ಯಾರು ಇರ್ತಾರೆ ಅನ್ನೋದನ್ನು ತಿಳ್ಕೊಳ್ಳೋ ಕುತೂಹಲ ಮಾಡ್ಕೊಳ್ಳಿ ಅಂತ ತಿಳಿಸ್ಕೊಟ್ಟಿದ್ದೆ. ಯಾರೋ ಆ ವಿಡಿಯೋ ನೋಡಿಲ್ವೋ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿರ್ತೀನಿ, ನೋಡಿ. ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಸರ್ ಈ ಥರ ಅರ್ಚಕರನ್ನ ಒಂದೇ ಕಡೆ ಇಡಬಾರ್ದು, ವರ್ಷ ವರ್ಷನೋ ಅಥವಾ 3 ವರ್ಷಕ್ಕೊಂದ್ಸತಿ ಶಿಫ್ಟ್ ಮಾಡಬೇಕು. ಅರ್ಚಕರು ಎಲ್ಲಾನ ಹೋಗ್ಲಿ, ನಮ್ಗೆ ಬೇಕಾಗಿಲ್ಲ, ಆದರೆ ಒಂದು ಅರ್ಚಕರು ಒಂದು ಆಸ್ತಿನ ಮಾರಿದಾರಲ್ಲ, ಅದು ದೇವಸ್ಥಾನದ ಆಸ್ತಿನ, ಈ ಥರ ಆಸ್ತಿಗಳು ಪ್ರಾಪರ್ಟಿಗಳು ಇದಾವೆ. ಸೊ ಅವೇರ್ನೆಸ್ ತಿಳ್ಕೊಳ್ಳಿ ಅನ್ನೋ ಒಂದು ಕುತೂಹಲದಿಂದ ಈ ವಿಡಿಯೋಗಳು ಮಾಡಿರೋದು, ಅವೇರ್ನೆಸ್ ತಿಳಿಸ್ತಾ ಇರೋದು. ಅರ್ಚಕರನ್ನ ನಾನು ಯಾಕೆ ಶಿಫ್ಟ್ ಮಾಡೋಕೆ ಹೋಗ್ಲಿ. ಸೊ ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಲೋಕೇಶ್ ಮಾತಾಡ್ತೀನಿ. ಹಲವಾರು ದಿನಗಳಿಂದ ನನ್ಗೆ ಗೊತ್ತಿರೋ ಡಾಕ್ಯುಮೆಂಟೇಷನ್ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀನಿ, ಮೂಡಿಸ್ಕೊತಾ ಇದ್ದೀರಾ ಅಂದ್ಕೊಂಡು ವಿಡಿಯೋಗಳು ಮಾಡ್ತಾ ಇರೋದು, ಈ ಥರದ ಇನ್ಫಾರ್ಮೇಷನ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಸೊ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕೊಡೋ ಇನ್ಫಾರ್ಮೇಷನು ವ್ಯಾಲಿಡ್ ಆಗಿತ್ತು ಅಂತ ಅನಿಸಿದ್ರೆ ಒಂದು ಲೈಕು ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಕಂಟೆಂಟ್ಗೆ ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತು ಇದೇ ಥರದೇ ಒಂದು ಇನ್ಫಾರ್ಮೇಷನ್ ಇದೆ. ಸೊ ಕಮ್ಮಿ ಬೆಲೆಗೆ ಒಂದು ರೆವಿನ್ಯೂ ಸೈಟ್ ಸಿಕ್ಬಿಡುತ್ತೆ, ಕಷ್ಟ ಬಿದ್ದು ಒಂದು ತಗೊಂಬಿಡೋಣ, ಒಂದು ಇಟ್ಕೊಂಬಿಡೋಣ, ಸಿಕ್ಕಿದಾಗ ಒಂದು ಶೀಟ್ ಮನೆ ಕಟ್ಕೊಂಡು ವಾಸವಾಗಿದ್ರೆ ಸಾಕು, ಒಂದು ಎಲೆಕ್ಟ್ರಿಸಿಟಿ ಲೈನ್ ಹೇಳ್ಕೊಂಡ ಅಂದರೆ ಆ ಪ್ರಾಪರ್ಟಿ ಓನರ್ ನಾನೇ ಅಂತ ಎಲೆಕ್ಟ್ರಿಕ್ ಬಿಲ್ಲಲ್ಲಿ ಇರುತ್ತೆ. ಸೊ ಇನ್ನೇನು ಬೇಕು ಅಂತ ಯೋಚನೆ ಮಾಡ್ತಾ ಇರೋರ್ಗೆ. ಸೊ ರೆವಿನ್ಯೂ ಸೈಟ್ಗಳಲ್ಲಿ ಏನಪ್ಪ ಸಮಸ್ಯೆ ಅಂದರೆ, RTCಲಿ ಲ್ಯಾಂಡ್ ಓನರ್ ಹೆಸರು ಮಾತ್ರ ರಿಫ್ಲೆಕ್ಟ್ ಆಗಿರುತ್ತೆ, ಕನ್ವರ್ಷನ್ ಇರಲ್ಲ, ಪರವಾಗಿಲ್ಲ. ಆದರೆ ಲೇಔಟ್ ಮಾಡಿದಾರಲ್ಲ ಡೆವಲಪರು, ಲ್ಯಾಂಡ್ ಓನರ್ ಇಬ್ಬರು ಸೈನ್ ಹಾಕಿದ್ದಾರೆ, ಎಲ್ಲೂ ಹೋಗಲ್ಲ, ಇಲ್ಲೇ ಗೊತ್ತಿರೋರೆ, ಆ ಥರ ಅಂದ್ಕೊಂಡು ಸೈಟ್ ತಗೊಳ್ತಾ ಇರೋರ್ಗು ಏನು ರೆವಿನ್ಯೂ ಸೈಟ್ಗೆ ಎದುರಾದ್ ಬೇಕಾಗಿಲ್ಲ. ಕಾಂಪೌಂಡ್ ಹಾಕೊಳ್ಳೋಣ, ಒಂದು ಮನೆ ಹಾಕಿರ್ತೀವಿ, ಆಯಿತಾ. ಪಂಚಾಯತಿ ಲಿಮಿಟಿಗೆ ಬಂದಿದ ತಕ್ಷಣನೇ ಖಾತೆ ಆಯ್ತದೆ, ಖಾತೆ ಆದಮೇಲೆ ಬೆಟರ್ಮೆಂಟ್ ಚಾರ್ಜ್ ಕಟ್ಬೋದು. ಬೆಟರ್ಮೆಂಟ್ ಚಾರ್ಜ್ ಕಟ್ಟಿದ್ರೆ ನಮ್ಗೆ ನೀರು ಬರುತ್ತೆ, ಡ್ರೈನೇಜ್ ಬರುತ್ತೆ, ಎಲೆಕ್ಟ್ರಿಸಿಟಿ ಬರ್ತದೆ, ರೋಡ್ ಬರ್ತದೆ ಅಂತ ಅನ್ಕೊಳ್ಳೋರ್ಗು ಜಮೀನವ್ರಿಗೆ ಹೆಂಗೆ ಬಂತು ಅವೆಲ್ಲ ನಮ್ಗೆ ಯಾಕೆ, ಈಗ ಪ್ರೆಸೆಂಟ್ ನಾವು ನೋಡ್ಕೊಂಡಿದ್ದೀವಿ. ಯಾಕಂದರೆ ಸಿಟಿ ಸರ್ವೆ ಆಗಿರೋದು 1960ಯಿಂದ ರೆಕಾರ್ಡ್ಗಳೆಲ್ಲ ಕರೆಕ್ಟಾಗಿದೆ, ಜಮೀನ್ದು ಲಿಂಕ್ ಬಂದಿದೆ ಅಂತ ಯೋಚನೆ ಮಾಡಿ ಸೈಟ್ ತಗೊಂಡಿರೋರ್ಗು, ಒಂದು ಸೈಟ್ನ ಪರ್ಚೇಸ್ ಮಾಡೋಕ್ಕೆ ಹೋಗ್ತಾ ಇರೋರು, ಪರ್ಚೇಸ್ ಮಾಡಿ ವಾಸವಾಗಿರೋರ್ಗು ಈ ಇನ್ಫಾರ್ಮೇಷನು ತುಂಬ ಇಂಪಾರ್ಟೆಂಟು. ಅವಾಗವಾಗ ಅಟ್ಲೀಸ್ಟ್ ವರ್ಷಕ್ಕೆ ಒಂದ್ಸತಿ ಆದರೂ ನಿಮ್ಮ ಜಮೀನಿನ ಮಾಲೀಕರು ಏನೇನು ಬದಲಾವಣೆ ಮಾಡ್ತಾ ಇದ್ದಾರೆ ಅನ್ನೋದನ್ನ RTCನ ತೆಗೆದು ನೋಡ್ಕೊಳ್ಳಿ. ಯಾಕಂದರೆ ಒಂದು ಇಮೇಜ್ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಈ ಥರನೂ ಮಾಡ್ತಾರೆ ನಿಮ್ಮ ಜಮೀನ್ದಾರರು. ಏನಿಲ್ಲ, ತಲೆ ಕೆಡ್ಸ್ಕೊಳ್ಳೋದೇನಿಲ್ಲ, ಆರಾಮೇ ತಲೆ ಕೆಡ್ಸ್ಕೊಂಬಿಡಿ. ಏನಪ್ಪ ಮಾಡಿದ್ದಾರೆ ನಿಮ್ಮ ಜಮೀನ್ದಾರು ಅಂದರೆ, ಒಂದು ಕ್ರಿಮಿನಲ್ ಆ್ಯಕ್ಟಿವಿಟಿ ಮಾಡಿದ್ದಾರೆ ಅಕ್ಯೂಸ್ಗಳು. ಸೊ ಅವ್ರನ್ನ ರಿಲೀಸ್ ಮಾಡಿಸ್ಬೇಕಾಯಿತು. ಇವರು ಸೆಕ್ಯೂರಿಟಿಯಾಗಿ ಜಾಮೀನನ್ನ ಕೊಟ್ಟಿದ್ದಾರೆ. ಯಾವುದಪ್ಪ ಜಾಮೀನು ಕೊಟ್ಟಿದ್ದಾರೆ ಅಂದ್ರೆ, ಈ ಜಮೀನನ್ನ ಜಾಮೀನು ಕೊಟ್ಬಿಟ್ಟು ಆ ಇಬ್ಬರು ಅಕ್ಯೂಸ್ನ ರಿಲೀಸ್ ಮಾಡಿದ್ದಾರೆ ಅಷ್ಟೇ. ರೆವಿನ್ಯೂ ಸೈಟು ತಗೊಬೇಕು, ತಗೊಂಡಿರೋರು, ಅನುಭವಿಸ್ತಾ ಇರೋರು, ಮಾರಬೇಕು ಅನ್ನೋರು ದಯವಿಟ್ಟು RTCಗಳು ನೋಡ್ಕೊಳ್ಳಿ. ಈ ಥರ ಅನುಭವ ನಿಮ್ಗೆ ಆಗ್ಬೋದು, ಆಗಬಾರ್ದು ಅಂತಲೇ ಈ ವಿಡಿಯೋ ಮಾಡ್ತಾ ಇರೋದು, ಈ ಅವೇರ್ನೆಸ್ ಕೊಡ್ತಾ ಇರೋದು. ನನ್ನ ಉದ್ದೇಶ ಅವೇರ್ನೆಸ್ ಕೊಡೋದು. ನಿಮ್ಮ ಸ್ವತ್ತುಗಳನ್ನ, ಸೈಟ್ಗಳನ್ನ ನೀವೇ ರಕ್ಷಣೆ ಮಾಡ್ಕೊಬೇಕು. ಒಂದು ಇನ್ಫಾರ್ಮೇಷನ್ ಮಾತ್ರ ನಾವು ಕೊಡ್ಬೋದು ಅಷ್ಟೇ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.